25ರಂದು ಜಂಟಿ ಕ್ರಿಯಾ ಸಮಿತಿಯು ಕೊಟ್ಟಿರುವ ಮುಷ್ಕರದ ನೋಟಿಸಿನ ಪ್ರಕಾರ ದಿನಾಂಕ 5/8/25ರಂದು ಬೆಳಗ್ಗೆ 6 ಗಂಟೆಯಿಂದ ಕೆಲಸಕ್ಕೆ ಗೈರು ಹಾಜರಾಗುವ ಮೂಲಕ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಸಾರಿಗೆ ನೌಕರರಿಗೆ, ಸಮಿತಿಯ ಅಧಿಕಾರಿಗಳಿಗೆ ಹಾಗೂ ಸಾರಿಗೆ
ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಎಲ್ಲ ಹಿರಿಯ ಮುಖಂಡರು ಸೇರ್ಕೊಂಡು ಒಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮ್ಮ ಬೇಡಿಕೆ, ಮನವಿ, ಎಚ್ಚರಿಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳು DK Shivakumar ಅವರಿಗೆ, ಸಾರಿಗೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರಿಗೆ ಏನ್ ಹೇಳಕ್ ಇಷ್ಟಪಟ್ಟರೆ ತಮ್ಮ ಬೇಡಿಕೆ ಹೇಳಿ ಸರ್.
ಇವತ್ತಿನ ಸರ್ಕಾರ ನಮ್ಮ ಸಾರಿಗೆ ಕಾರ್ಮಿಕರನ್ನ ಕೆಳಮಟ್ಟದಲ್ಲಿ ನೋಡ್ತಾ ಇದ್ದಾರೆ. ಕಷ್ಟಪಟ್ಟು ಕೆಲಸ, ಹಗಲು ಕಷ್ಟಪಟ್ಟು ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಹಿಂದೆ ಆಗಿರ್ತಕ್ಕಂಥ ಒಪ್ಪಂದ 38 ತಿಂಗಳು, ಈಗಾಗಲೇ ಆಲೆ ಆಲೆ 18 ತಿಂಗಳು, 19, ಹೆಚ್ಚು ಕಮ್ಮಿ 53 ತಿಂಗಳು ಬಾಕಿ ವೇತನ ಮಾಡಿಕೊಂಡು ನಾವೆಲ್ಲರೂ ಚೆನ್ನಾಗಿ ಮಾಡಿಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಬರೀ ಬರೀ ಅವಾಗ ಆಶ್ವಾಸನೆ ಕೊಟ್ಕೊಂಡು ನಮ್ಮ ಕಾರ್ಮಿಕರನ್ನ ಯಾವುದೇ ಕಾರಣಕ್ಕೆ ಮುಂದಕ್ಕೆ ಬಿಡುವಂಗೆ ಅವ್ರ ಸಂಬಳ ಸಾರಿಗೆಗಳನ್ನೆಲ್ಲ ಕಡಿತ ಮಾಡಿಕೊಂಡು ಬರೀ ಕಡಿಮೆ ವೇತನಕ್ಕೆ ಜೀವನ ಮಾಡುವಂತ ಪರಿಸ್ಥಿತಿಗೆ ಈ ಸರ್ಕಾರ ಬಂದಿದೆ. ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದು, ಇವತ್ತು ಮೂಲಕ ಎಚ್ಚರಿಕೆ ಕೊಡೋದೇನೆಂದ್ರೆ, ಇನ್ನು ಮುಂದೆ ಇವೆಲ್ಲ ನಡಿಬೇಡಿ, ದಯವಿಟ್ಟು ನೀವು ಕಾರ್ಮಿಕರ ಪರವಾಗಿದ್ದೀರಿ ಅಂತ ಆದ್ರೆ ಇವತ್ತು ಏನ್ ನೋಡ್ತಾ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಪ್ರತಿಭಟನೆ ಅದು ನಿಮ್ಮ ಮುಂದಿನ ಸರ್ಕಾರಕ್ಕೆ ಎಚ್ಚರಿಕೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀವಿ.
ಸರ್, ಇದು ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಏನಿದಾರೋ, ನಾವು ಯಾರೇ ಹೋಗ್ಲಿ ಸರ್, ಹಿರಿಯರು ಹೋಗ್ಲಿ, ಕಿರಿಯರು ಹೋಗ್ಲಿ, ನಾವು ಹೋಗ್ಲಿ, ಅವ್ರು ಸೌಜನ್ಯವಾಗಿ ಮನೆ ಕರೆದು ಸ್ವಲ್ಪ ಬೇಡಿಕೆ ಏನಿದೆ ಎಲ್ಲ ಕೇಳಿ ಅವರ ಸಮಸ್ಯೆನ ಬಗೆಹರಿಸ್ತಾರೆ ಅಂತ ಒಂದು ಎಲ್ಲರಿಗೂ ಒಂದು ಆಶಾ ಮನೋಭಾವನೆ ಇದೆ. ನಾವು ರಾಮಲಿಂಗಾರೆಡ್ಡಿ ಅವರು ಚರ್ಚೆ ಮಾಡ್ಬೋದಾಗಿತ್ತಲ್ಲ ಸರ್?
ಬೆಣ್ಣೆ ಕೃಷ್ಣ ಅವ್ರನ್ನ, ಬೆಣ್ಣೆ ಕೃಷ್ಣ ಅಂತ ರಾಮಲಿಂಗಾರೆಡ್ಡಿ ಅವ್ರನ್ನ ಬೆಣ್ಣೆ ಕೃಷ್ಣ ಬೆಣ್ಣೆನ ಹಂಗೆ ಕಳಿಸ್ಬೋದು. ಹೋಗಿ ನೂರಾರು ಬಾರಿ ನಾವು ಹೋಗಿ ರಾಮಲಿಂಗಾರೆಡ್ಡಿ ನಮ್ಮ ಮಹಾಮಂಡಲ ಆಗಲಿ, ನಮ್ಮ ಜಂಟಿ ಕ್ಲಾಸ್ ಅಂತ ಹೇಳಿ ಎಲ್ಲ ಭೇಟಿ ಮಾಡಿ ಬಂದಿದ್ದೀವಿ. ಆದ್ರೆ ಅವ್ರು ಏನ್ ಗೊತ್ತಾ, ಎಲ್ಲ ಪರಿಹಾರ ಮಾಡ್ಕೊಡ್ತೀನಿ ಅಂತಾರೆ. ಬೆಣ್ಣೆ ಕೃಷ್ಣ ಅಂತ ಅದಕ್ಕೆ ಹೇಳೋದು. ದೊಡ್ಡ ಬೆಣ್ಣೆ ಏನಾದ್ರು ಯಾವ್ದು ಮಾಡ್ತಾ ಇಲ್ಲ. ಅವ್ರಿಗೆ ಹೇಳ್ತಾ ಇರೋದು ಅಷ್ಟೇ, ನಿಮ್ಮ ಹೆಸರಿಗೆ, ಸಾರಿಗೆ ಸಚಿವರ ಹೆಸರಿಗೆ ಜನತೆಗೆ ಧಕ್ಕೆ ಬರ್ತದೆ. ಇದು ಈ ಒಂದು ಪ್ರತಿಭಟನೆ ಮೂಲಕ ನೀವು ಏನಾದ್ರು ಒಂದು ಬೇಡಿಕೆ ಈಡೇರಿಸಿದ್ರೆ ನಿಮ್ಮ ಸರ್ಕಾರ, ನಿಮ್ಮ ಸಾರಿಗೆ ಸಚಿವರ ಹೆಸರಿಗೂ ಕೆಟ್ಟ ಹೆಸರು ಬರ್ತದೆ. 5ನೇ ತಾರೀಕಿಂದ 4ನೇ ತಾರೀಕು ಏನಾದ್ರು ಪರಿಹಾರ ಮಾಡದೇ ಇದ್ರೆ 5ನೇ ತಾರೀಕು ಬಸ್ಗಳು ನಿಂತಿರ್ತವೆ, ಸಾರ್ವಜನಿಕರು ನಿಮ್ಮ ಛೀಮಾರಿ ಮಾಡ್ತಾರೆ. ಏನು ನಾಳೆ ಬೆಳಗ್ಗೆ ನಿಮ್ಮ ಸರ್ಕಾರ ಕೆಟ್ಟ ಹೆಸರು ಬರ್ತದೆ. ಮುಂದೊಂದು ದಿವಸ ನೀವೆಲ್ಲೂ ಸಚಿವರಾಗ ಚಾನ್ಸಸ್ ಇಲ್ಲ ಅನ್ನೋ ಮಾಡ್ತೀವಿ.
ಸರ್, ತಮ್ಮ ತಾವು ಕೇಳ್ತಾ ಇರೋ ಬೇರೆ ಏನು ಫ್ರೀಯಾಗಿ ಅಂತ ಹೇಳ್ತಿಲ್ಲ. ಪ್ರತಿ ಒಂದು.
ಈ ಪ್ರತಿಭಟನೆ, ಧರಣಿ, ಉಪವಾಸ ಸತ್ಯಾಗ್ರಹ ಮಾಡ್ಬೇಕು ಸರ್.
ನಾವು ಪ್ರತಿಯೊಂದಕ್ಕೂ ಮಾಡ್ಬೇಕಾಗಿದೆ. ಬಟ್ ನಾವು ದುಡಿತಾ ಇದ್ದೀವಿ, ದುಡಿಯೋರ್ಗೆ ಹೊಟ್ಟೆಗೆ ಅನ್ನ ಕೊಡಕಲ್ವಾ? ಬೆಳಗ್ಗೆ ಎದ್ದು ಪುಕ್ಸಟ್ಟೆ ಬಸ್ ಕರ್ಕೊಂಡು ಹೋಗ್ತೀರಿ, ಅವ್ರ ಹಂಗಂತಾರೆ, ಹಂಗಂತ ಎಲ್ಲ ತುಂಬ್ಕೊಂಡು ತುಂಬ್ಕೊಂಡು ಹೋಗ್ತೀವಿ. ಬಸ್ಗಳು ಡೋರ್ಗಳು ಕಿತ್ತು ಹೋಗ್ತವೆ. ಅಲ್ಲೂ ನಾವೇ ಅಪರಾಧಿಗಳು ಆಗ್ತೀವಿ. ಬೇಡ, ದಯವಿಟ್ಟು ಸಾರಿಗೆ ಸಚಿವರೇ, ದಯವಿಟ್ಟು ಕಾರ್ಮಿಕರನ್ನ ಪರೀಕ್ಷೆ ಮಾಡಬೇಡಿ. ಸಾರಿಗೆ ಸಚಿವರು ಸಾರಿಗೆ ಕಾರ್ಮಿಕರ ಪರೀಕ್ಷೆ ಮಾಡಬೇಡಿ. ಅವ್ರ ತಾಳ್ಮೆ ಇಡೀ ಇಡೀ ನಿಮ್ ಸರ್ಕಾರ ಸ್ತಬ್ಧ ಆಗುತ್ತೆ. ಸಾರಿಗೆ ಕಾರ್ಮಿಕರು ನಿಂತ್ಕೊಂಡ್ರೆ, ಬಸ್ಗಳು ನಿಂತ್ಕೊಂಡ್ರೆ ನಿಮ್ ಸರ್ಕಾರ ಸ್ತಬ್ಧ. ಇದಂತ ಎಚ್ಚರಿಕೆ. ರೊಚ್ಚಿಗೆದ್ದಿದ್ದೀವಿ, ನಮ್ಗೆ ಸಾಕು. ನಿಮ್ಮ ಉವಾಚ, ಉಪವಾಸ, ಇನ್ನೊಂದು ಆಶ್ವಾಸನೆ ಏನ್ ಬೇಕಿಲ್ಲ ನಮ್ಗೆ. ನಮ್ಗೆ ಹೊಟ್ಟೆ ತುಂಬ ಸರ್ಕಾರ ಅಲ್ಲ ರೀ, ಎಲ್ಲರಿಗೂ ಕೊಡ್ತಾ ಇದ್ದೀರಾ, ಭಿಕ್ಷೆ ಕೊಟ್ಟಂಗೆ ಕೊಡ್ತಾ ಇದ್ದಲ್ರಿ, ಯಾಕೆ ಕೊಡ್ತಾ ಇದ್ದೀರಿ ನೀವು?
ಸರ್,
ನಿಮ್ಗೇನು ಕಾಯ್ದೆ ಕಟ್ಟೆಗಳಿಲ್ವಾ ಕಾರ್ಮಿಕರಿಗೆ?
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ತಾವೆಲ್ಲ ಸೇರ್ಕೊಂಡು ದೊಡ್ಡ ದೊಡ್ಡ ಬಿರುದು ಕೊಟ್ಟಿದ್ದೀರಲ್ಲ ಸರ್, ಅಹಿಂದ ನಾಯಕರು, ಬಡವರ ನಾಯಕರು, ಸಾರಿಗೆ ನೌಕರರ ಆಪತ್ ಬಾಂಧವರು ಅಂತ ನೀವೇ ಕೊಟ್ಟಿದ್ದೀರ ಸರ್ ಬಿರುದು.
ಆ ಕೊಟ್ಟದ್ಗೆ ಈ ಶಿಕ್ಷೆ ನಮ್ಗೆ. ಅದ್ ಕೊಟ್ವಲ್ಲ, ಈ ಶಿಕ್ಷೆನ ವಾಪಸ್ ತಗೊಳ್ತೀವಿ. ಇವ್ರು ಕೊಟ್ಟರೆ ಬೆಂಬಲ ವಾಪಸ್ ತಗೊಳ್ತೀವಿ. ನಾವ್ ಬೇರೆ ನಮ್ಮ ಜನಗಳಿಗೆ ಕೊಡ್ತೀವಿ. ನಾವು ಕಾರ್ಮಿಕರು ಅಷ್ಟೊಂದು ಸುಲಭ ಅಲ್ಲ. ಇಡೀ ಕಾರ್ಮಿಕರ ಕ್ಷೇತ್ರ ನಿಂತ್ಕೊಂಡ್ರೆ ನಿಮ್ಮ ಸರ್ಕಾರ ನಿಶಬ್ದವಾಗುತ್ತೆ.
ಬೇಕು. 1-20-4ರ ವೇತನ ಪರಿಷ್ಕರಣೆ ಆಗಲೇಬೇಕು. ನಮ್ಮ ಹೋರಾಟಕ್ಕೆ, ಸಿಂಡಿಕೇಟ್ ಹೋರಾಟಕ್ಕೆ, ಸರ್ಕಾರದ ಮೋಹದ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ. ಜಂಟಿ ಕ್ರಿಯಾ ಸಮಿತಿಯ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಯಾರೇ ಸಂಘಟನೆ ಯಾರೇ ಆಗಲಿ ಅವರು ಕೂಡ ಭಾಗವಹಿಸಬೇಕು ಅಂತ ಕರೆಯನ್ನು ಕೊಡ್ತೇವೆ. ಐದನೇದು, ರಾಜ್ಯದ ಜನತೆ, ಪತ್ರಿಕೆ ಮತ್ತು ವಿದ್ಯುನ್ಮಾನ ಮಾಧ್ಯಮಗಳಿಗೆ ಸಾರಿಗೆ ನೌಕರರ ನ್ಯಾಯಯುತ ಬೇಡಿಕೆಗಳನ್ನು ಒತ್ತಾಯಿಸಿ ನಡೆಯುತ್ತಿರುವ ಈ ಹೋರಾಟವನ್ನು ಬೆಂಬಲಿಸಬೇಕೆಂದು ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ಬೆಂಬಲ ಕೊಡಬೇಕಾಗುತ್ತೆ, ಮಾಧ್ಯಮ ಕೂಡ ಬೆಂಬಲ ಕೊಡಬೇಕಾಗುತ್ತೆ. ಆ ಕಾರಣಕ್ಕಾಗಿ ನಾವು ಕೂಡ ಅವರನ್ನ ಬೆಂಬಲ ಕೊಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇವೆ. ರಾಜ್ಯ ಮಟ್ಟದ ಸಾಮೂಹಿಕ ಉಪವಾಸ ಸತ್ಯಾಗ್ರಹದ ಮೇಲ್ಕಂಡ ಘೋಷಣೆ ಹಾಗೂ ನಿರ್ಣಯಗಳ ಹಿನ್ನೆಲೆಯಲ್ಲಿ ಈ ಕೆಳಗಿನ ಮೂರು ಬೇಡಿಕೆಗಳನ್ನು ನಾವು ಪ್ರಸ್ತಾವ ಮಾಡ್ತಿದ್ದೇವೆ. ಬೇಡಿಕೆ ನಂಬರ್ 1, ದಿನಾಂಕ 1-20ರಿಂದ ಶೇಕಡ 15ರ ವೇತನ ಪರಿಷ್ಕರಣೆಯ 32 ತಿಂಗಳ ಬಾಕಿ ವೇತನ, 32 ತಿಂಗಳ ವೇತನ ಬಾಕಿ ಬರದೇ ಇದ್ರೆ ನಮ್ಮ ಮುಷ್ಕರ 5 25 ಮುಷ್ಕರ ಖಂಡಿತ ಅನ್ನೋ ಮಾತನ್ನ ಈ ಮೂಲಕ ಸರ್ಕಾರಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡನೇದು, ದಿನಾಂಕ 31-12-22ರಿಂದ ಸಾರಿಗೆ ನೌಕರರ ಮೂಲ ವೇತನಕ್ಕೆ ಶೇಕಡ 32ರಷ್ಟು ತುಟ್ಟಿ ಭತ್ಯೆಯನ್ನು ವಿಲೀನಗೊಳಿಸಿ ದಿನಾಂಕ 1-1-20 ಕಾರ್ಮಿಕರು ಮುಷ್ಕರ ಹೂಡುವುದು ಖಚಿತ. ಅದು ಸಿದ್ಧ ಅನ್ನುವಂಥ ಈ ಘೋಷಣೆಯನ್ನ ನಿಮ್ಮ ಪರವಾಗಿ, 1,15,000 ಕಾರ್ಮಿಕರ ಪರವಾಗಿ ಜಂಟಿ.